ಗುರಿ, ಆತ್ಮವಿಶ್ವಾಸ ಹಾಗೂ ನಿರಂತರ ಅಭ್ಯಾಸ ಇದ್ದಲ್ಲಿ ಏನನ್ನಾದರೂ ಸಾಧಿಸಬಹುದೆಂದು ಮೈಸೂರು ಮಹಾರಾಜ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕ ಚಂದ್ರೇಗೌಡ ತಿಳಿಸಿದರು. ಅವರು ಕಲ್ಕೆರೆ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ಕ್ರೀಡೋತ್ಸವ, ಕಲಿಕಾ ಚಟುವಟಿಕೆಗಳ ವಸ್ತು ಪ್ರದರ್ಶನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಉತ್ಸಾಹದ ಜೊತೆ ಜ್ಞಾನ ಇರಬೇಕು, ಏನನ್ನಾದರೂ ಆಗ ಸಾಧಿಸಬಹುದು. ನಮ್ಮಲ್ಲಿ ಕದಿಯಲಾಗದ ಒಂದು ವಿದ್ಯೆ ಎಂದರೆ ಅದು ವಿದ್ವತ್ತು. ಹಣ ಇದ್ದರೂ ಕೂಡ ಅದನ್ನು ಕದಿಯುತ್ತಾರೆ, ಆಸ್ತಿ ಮಾಡಿದ್ದಲ್ಲಿ ಕಬಳಿಸುತ್ತಾರೆ. ಆದರೆ ನಿಮ್ಮಲ್ಲಿರುವ ಜ್ಞಾನವನ್ನು ಯಾರೂ ಕದಿಯಲು ಆಗುವುದಿಲ್ಲ. ಗ್ರಾಮೀಣ ಭಾಗದಲ್ಲೂ ಕೂಡ ಹೆಚ್ಚು ಪ್ರತಿಭಾವಂತರು ಇದ್ದು ಅವರು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ಯಾವುದೇ ಕ್ಷೇತ್ರದಲ್ಲಿಯಾದರೂ ತಮ್ಮ ಛಾಪನ್ನು ಗುರುತಿಸಬಹುದು ಎಂದರು.
ಅಥವಾ ಯಾವ ಸಂಗೀತ ಏನ್ ಬೇಕಾದ್ರೂ ಆಗ್ಬಹುದು. ಹಾಗಾಗಿ ಇಂತಹ ಕಾರ್ಯಕ್ರಮಗಳು ಆಗಿಂದಾಗ್ಗೆ ಸ್ಥಳೀಯ ಮಟ್ಟದಲ್ಲಿ ಆದರೆ ಸ್ಥಳೀಯ ಪ್ರತಿಭೆಗಳು ಹೊರಹೊಮ್ಮಕ್ಕೆ ಸಾಧ್ಯ. ಬಹಳ ಮುಖ್ಯವಾಗಿ ಮಕ್ಕಳೇ, ನಿಮಗೆ ಬಹಳ ಮುಖ್ಯವಾಗಿ ಒಂದು ಮಾತನ್ನು ಹೇಳ್ತೀನಿ. ಇಲ್ಲಿ ಯಾರೂ ಕೂಡ ದಡ್ರಿಲ್ಲ, ಯಾರೂ ಕೂಡ ಅಸಮರ್ಥರಿಲ್ಲ, ಯಾರೂ ಕೂಡ ಪೆದ್ರಿಲ್ಲ, ಖಂಡಿತವಾಗ್ಲೂ ಕೂಡ ಎಲ್ಲರೂ ಸಮರ್ಥರೇ.
ಧ್ವಜಾರೋಹಣ ಮಾಡಿದ ನಿವೃತ್ತ ಉಪನಿರ್ದೇಶಕ ಪುಟ್ಟರಾಜುರವರು ಮಾತನಾಡಿದರು.
ಈ ಒಂದು ಕಾರ್ಯದಲ್ಲಿ ತೊಡಗಿರೋದ್ರಿಂದ ಮುಂದೆ ಹೆಚ್ಚು ವಿದ್ಯಾರ್ಥಿಗಳ ಒಂದು ದಾಖಲಾತಿಯಾಗಿ ಉತ್ತಮವಾದಂಥ ಶಾಲೆ ಇಂದಿನ ಒಂದು ಮೆರುಗನ್ನು ಪಡೆಯುವಲ್ಲಿ ಯಶಸ್ವಿಯನ್ನು ಆಗಬೇಕು ಅಂತಕ್ಕಂಥ ಒಂದು ಆಶಯ. ಆ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯ ಒಂದು ಸ್ಫೂರ್ತಿದಾಯಕ.
ಈ ವೇಳೆ ಕ್ರೀಡಾ ಸ್ಪರ್ಧೆ ಹಾಗೂ ಕಲಿಕಾ ಚಟುವಟಿಕೆಗಳನ್ನು ಪ್ರದರ್ಶನ ಮಾಡಲಾಯಿತು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.